ತಾಲೂಕಿನ ಮುಸ್ಲಿಮರು ಪ್ರಾಮಾಣಿಕತೆಯಿಂದ ಸರ್ಕಾರದ ಹಣ ಸದುಪಯೋಗ ಮಾಡುತ್ತಿದ್ದಾರೆ. ರಾಯರೆಡ್ಡಿ. ಕುಕನೂರು ಶಾದಿ ಮಹಲ್ ಕಟ್ಟಡಕ್ಕೆ 1 ಕೋಟಿ ರೂಪಾಯಿ. ಕುಕನೂರು ತಾಲೂಕಿನ ಮುಸ್ಲಿಮರ ಪ್ರಾಮಾಣಿಕತೆಯಿಂದ ಸರ್ಕಾರದ ಹಣ ಸದುಪಯೋಗವಾಗ್ತಾ ಇದೆ ಅಂತ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಹೇಳಿದ್ದಾರೆ. ಅವರು ಪಟ್ಟಣದ ಜಾಮಿಯಾ ಮಸೀದಿಯಲ್ಲಿ ಹಮ್ಮಿಕೊಂಡ ಅವರ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ನಾನು ಕಳೆದ ಬಾರಿ ಶಾದಿ ಮಹಲ್ ಕಟ್ಟಡಕ್ಕೆ ಮೊದಲ ಬಾರಿಗೆ 50 ಲಕ್ಷ ರೂಪಾಯಿ ಹಾಗೂ ಎರಡನೇ ಬಾರಿಗೆ 25 ಲಕ್ಷ ರೂಪಾಯಿ ಸರ್ಕಾರದಿಂದ ಮಂಜೂರು ಮಾಡಿಸಿದ್ದೆ. ಈಗ ಮಸೀದಿ ನಾನು ಕೊಟ್ಟ ಅನುದಾನಕ್ಕಿಂತಲೂ ನಾಲ್ಕೈದು ಪಟ್ಟು ಹೆಚ್ಚು ಕೆಲಸವಾಗಿದೆ ಎಂದಿದ್ದಾರೆ. ಸ್ವತಃ ದುಡ್ಡು ಖರ್ಚು ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿದ ನಿಮ್ಮ ನಿಸ್ವಾರ್ಥ ಕಾರ್ಯಕ್ಕೆ ಅಲ್ಲಾ ಮೆಚ್ಚುತ್ತಾನೆ ಎಂದಿದ್ದಾರೆ. ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರೇ ಕುಕನೂರು ಮುಸ್ಲಿಂ ಬಾಂಧವರು. ಎಲ್ಲ ಜಾತಿ ಧರ್ಮದ ಜನರಲ್ಲೂ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಹಾಗಂತ ಎಲ್ಲ ಜಾತಿ ಧರ್ಮ ಕೆಟ್ಟದ್ದು ಅಂತ ಹೇಳೋದಕ್ಕೆ ಆಗೋದಿಲ್ಲ. ನಮ್ಮಲ್ಲಿ ಹಿಂದೂ ಮುಸ್ಲಿಂ ಎನ್ನುವ ಯಾವುದೇ ಭೇದ ಭಾವವಿಲ್ಲ, ನಾವೆಲ್ಲರೂ ಒಂದೇ ಎನ್ನುವ ಭಾವೈಕ್ಯತೆಯ ಸಂಕೇತವಾಗಿದೆ ಎಂದಿದ್ದಾರೆ. ಕರ್ನಾಟಕ ಸರ್ಕಾರ ವಕ್ಫ್ ಮಂಡಳಿಗೆ ಹಣ ಕೊಡುತ್ತೆ, ಅದನ್ನೇ ಜನಪ್ರತಿನಿಧಿಗಳಾದ ನಾವು ಮಸೀದಿ, ಶಾದಿ ಮಹಲ್ನಂತಹ ಜನೋಪಯೋಗಿ ಕಾರ್ಯಕ್ರಮಕ್ಕೆ ಮಂಜೂರು ಮಾಡ್ತೀವಿ ಎಂದಿದ್ದಾರೆ. ನಮ್ಮ ದೇಶದಲ್ಲಿ 14% ಜನ ಅಲ್ಪಸಂಖ್ಯಾತರು ಹಾಗೂ ಇನ್ನುಳಿದ 75ಕ್ಕೂ ಅಧಿಕ ಜನ ಹಿಂದೂಗಳಿದ್ದಾರೆ ಎಂದಿದ್ದಾರೆ. 56 ರಾಷ್ಟ್ರಗಳಲ್ಲಿ ಮುಸ್ಲಿಮರಿದ್ದಾರೆ. ಮುಸ್ಲಿಂ ಹರಾಮನ್ನ ಅನಧಿಕೃತ ಎಂತಲೂ, ಹಲಾಲ್ ಎನ್ನುವುದನ್ನ ಅಧಿಕೃತ ಎಂತಲೂ ಹಾಗೂ ಹರಂ ಅಂದರೆ ಸಭ್ಯಸ್ಥ ಎಂತಲೂ ಕರೆಯುತ್ತಾರೆ. ಯಾವುದೇ ಧರ್ಮವೂ ಕೂಡ ಕೆಟ್ಟದನ್ನ ಮಾಡ್ರಿ ಹಾಗಂತ ಎಲ್ಲಿಯೂ ಕೂಡ ಹೇಳಿಲ್ಲ. ಕುರಾನ್ನಲ್ಲಿ ಬಹುಪತ್ನಿತ್ವದ ಬಗ್ಗೆ ಉಲ್ಲೇಖವಿದೆಯಾದರೂ ಅದು ಯಾವ ಸಂದರ್ಭದಲ್ಲಿ ಮದುವೆ ಆಗಬೇಕು ಎನ್ನುವುದರ ಕುರಿತು ಸ್ಪಷ್ಟ ಸಂದೇಶವಿದೆ ಎಂದಿದ್ದಾರೆ. ಅಲ್ಪಸಂಖ್ಯಾತರಂದ್ರೆ ಮುಸ್ಲಿಂ ಜನಾಂಗದವರು ಮಾತ್ರ ಎಂದು ಬಿಂಬಿಸುತ್ತಿದ್ದಾರೆ. ಜೈನ್, ಸಿಖ್, ಬುದ್ಧಿಸಂ, ಕ್ರೈಸ್ತರು, ಮುಸ್ಲಿಮರು ಎಲ್ಲರೂ ಕೂಡ ಇದ್ದಾರೆ. ಆದ್ರೆ ಮುಸ್ಲಿಂ ಧರ್ಮದ ಬಗ್ಗೆ ಓಟ್ ರಾಜಕಾರಣಕ್ಕಾಗಿ ಕೆಲವು ರಾಜಕಾರಣಿಗಳು ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ. ಅಂಥವರ ಮಾತನ್ನ ಯಾರೂ ಕೂಡ ನಂಬಬೇಡಿ ಎಂದರು. ಕುಕನೂರು ಶಾದಿ ಮಹಲ್ ಕಟ್ಟಡಕ್ಕೆ 1 ಕೋಟಿ ರೂಪಾಯಿ, ತಳಕಲ್ ಶಾದಿ ಮಹಲ್ ಕಟ್ಟಡಕ್ಕೆ 1 ಕೋಟಿ ರೂಪಾಯಿ, ಸಂಕನೂರ ಶಾದಿ ಮಹಲ್ ಕಟ್ಟಡಕ್ಕೆ 1 ಕೋಟಿ ರೂಪಾಯಿ, ಮುಧೋಳ ಶಾದಿ ಮಹಲ್ ಕಟ್ಟಡಕ್ಕೆ 50 ಲಕ್ಷ ರೂಪಾಯಿ ಕೊಟ್ಟು ಈಗಾಗಲೇ ಕಟ್ಟಡವಾಗಿದೆ. ಇನ್ನು ಕುದುರೆಮೋತಿ ಶಾದಿ ಮಹಲ್ ಕಟ್ಟಡಕ್ಕೆ ಹಣ ಮಂಜೂರು ಮಾಡಬೇಕಾಗಿದೆ. ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆಗೆ 4,000 ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಕುಕನೂರು ಮದೀನಾ ಮಸೀದಿಗೆ 30 ಲಕ್ಷ ರೂಪಾಯಿ ಮಂಜೂರು ಮಾಡಿಸುವುದಾಗಿ ಹೇಳಿದರು.
ಗಂಟೆಗೆ ಬರಬೇಕಾಗಿತ್ತು, ಆದರೆ ಕೆಲಸದ ಒತ್ತಡ ಮತ್ತು ಜನರು ಸಾಕಷ್ಟು ಪ್ರಮಾಣದಲ್ಲಿದ್ದರಿಂದ ಅವ್ರನ್ನೆಲ್ಲ ಭೇಟಿ ಮಾಡಲೇಬೇಕಾಗ್ತದೆ. ಅದಕ್ಕೆ ನಾನು ಮುಬಾರಕ್ ಅವರಿಗೆ ಹೇಳಿದೆ, 8 ಗಂಟೆ ಆಗ್ಬೋದಪ್ಪ ಅಂತ ಹೇಳಿ. ಆದಾಗ್ಯೂ ಕೂಡ ತಾವು ಬಹಳ ಹೊತ್ತಿನಿಂದ ಪ್ರಮುಖ ಮುಖಂಡರು ತಾವೆಲ್ಲ ಸೇರಿದಿರಿ. ನನಗೆ ಬಹಳ ಸಂತೋಷದ ವಿಚಾರ. ನನಗೆ ಒಂದು ಬಹಳ ಸಂತೋಷ ಏನಾಗತ್ತಂದ್ರೆ, ಕುಕ್ನೂರಿನಲ್ಲಿ ತಾವೇನು ಮುಸ್ಲಿಂ ನಮ್ಮ ಬಂಧುಗಳಿದ್ದೀರಿ, ನನಗೆ ಬಹಳ ಸಂತೋಷ ಆಗ್ತದೆ. ನಿಮ್ಮ ಜೊತೆ ಕುಂತ ನಾನು ಹೇಳಿದೆ ಕಾಸಿಂ ಸಾಹೇಬ್, ನನಗೆ ಆರಾಮ ನೋಡ್ರಿ. ಯಾಕಂದ್ರೆ ಏನಾರ ನಿಮ್ ಕೈಯಾಗ ಇಂಥ ಕೆಲಸ ಮಾಡ್ರಿ ಅಂತ ಕೊಟ್ರ ನಿಮ್ ಕೈಲೇ ದುಡ್ಡು ಹಾಕಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ಜನ ನೋಡಿದ್ದೆ ಯಾರಂದ್ರೆ ಅದು ಕುಕ್ನೂರಿನಲ್ಲಿ.
ನಾನು ನೋಡಿದೆ ಹಿಂದೆ ನಿಮ್ಮ ಶಾದಿ ಮಹಲ್ ಕಟ್ಟಡಕ್ಕೆ 1 ಕೋಟಿ ರೂಪಾಯಿ ಕೊಡಿಸಿದ್ದೆ ಕಾಣ್ತೀನಿ. ಹೌದಾ?
ಫಸ್ಟ್ 50 ಸರ್, ಆಮೇಲೆ 25.
ಒಟ್ಟು 75 ಕೊಡಿಸಿದ್ರು. ಆ 75 ಲಕ್ಷದ ಕಟ್ಟಡ ಮ್ಯಾಲ್ಗಡೆ ತೋರಿಸಿ ಒಂದರಾಗಿ 4 ಕೋಟಿ 5 ಕೋಟಿ ಖರ್ಚು ಮಾಡಿರೋದಂತ. ಯಾಕೆ ಹೇಳ್ತೀನಿ ಅಂದ್ರೆ, ನಿಮ್ಮ ಪ್ರಾಮಾಣಿಕತೆ ಏನಿದೆ ನೋಡಿ, ನಿಮ್ಮ ಪ್ರಾಮಾಣಿಕತೆ ಇರೋದ್ರಿಂದ ಸರ್ಕಾರ ದುಡ್ಡು ಸದುಪಯೋಗ ಆಗಿದೆ. ಅದಕ್ಕೆ ನಾನು ನಿಮ್ಮನ್ನು ಅಭಿನಂದಿಸ್ತೇನೆ. ಇದಕ್ಕಿಂತ ಏನ್ ಮಾಡಬೇಕು? ನಿಜವಾದಂತ ಸಮಾಜಕ್ಕೆ ಬೇಕಾದಂತ ಯಾವುದೇ ಜಾತಿ ಧರ್ಮ ಕ್ಷೇತ್ರದಲ್ಲಿ ಎಲ್ಲಿ ಪ್ರಾಮಾಣಿಕತೆ ಇದೆ ಅಲ್ಲಿ ಪ್ರಾಮಾಣಿಕತೆ ಕೆಲಸ ಆಗುತ್ತೆ. ಅದಕ್ಕೆ ಪ್ರಾಮಾಣಿಕೆಗೆ ಇನ್ನೊಂದು ಹೆಸರು ಏನಂದ್ರೆ ನಮ್ಮ ಕುಕನೂರು ಮುಸ್ಲಿಂ ಬಾಂಧವರು ಒಳ್ಳೆ ಕೆಲಸ ಮಾಡಿ ನನ್ಗೆ ಖುಷಿ ಆಗತ್ತೆ. ಅದಕ್ಕೆ ನಾನು ನಮ್ಮ ಮೈನಾರಿಟಿ ಮಿನಿಸ್ಟರ್ ಜಮೀರ್ ಬಹಳ ನನ್ಗೆ ಆತ್ಮೀಯ ಮನುಷ್ಯ, ಬಹಳ ಗೌರವಿಸ್ತಾನೆ. ಅವ್ನು ಹೇಳಿದ್ರೆ ಈ ಮಸೀದಿ ಬರ್ಬೇಕಪ್ಪ, ಸಣ್ಣ ಊರು ಇರ್ಬೋದು, ಇದು ನೀ ದೊಡ್ಡ ಸಾಹುಕಾರ ಇರ್ಬೋದು, ನನ್ನ ಸಲುವಾಗಿ ಬರಬೇಕು ಅಂತ ಹೇಳಿ ಪಾಪ ಇದು ಮಾಡಿ ತೋರಿಸ್ಬೇಕು, ನಾವು ಅಭಿನಂದಿಸ್ಬೇಕು. ಯಾಕೆ ಜನ ಪ್ರಾಮಾಣಿಕತೆ ಇದೆ ಅವ್ರನ್ನ ಹೊಂದಿಸ್ಬೇಕು. ಅದಕ್ಕೆ ಹೇಳಿದ್ರೆ ಬರ್ತೀನಿ ಅಂತ ಹೇಳಿ. ಇದಲ್ಲದೆ ನಮ್ಮ ತಾಲೂಕಿನಲ್ಲಿ ಮುಸ್ಲಿಂ ಪಾಪ್ಯುಲೇಷನ್ ಬಹಳ ಕಡಿಮೆ ಇದೆ. ಬೇರೆ ತಾಲೂಕಲ್ಲಿ 12%, 14% ಮುಸ್ಲಿಂ ಜನ, ನಮ್ಮ ತಾಲೂಕಿನಾಗ 6% ಇಲ್ಲ. ಅಂದ್ರೆ ಟೋಟಲ್ ಪಾಪ್ಯುಲೇಷನ್. ಆದಾಗ್ಯೂ ಕೂಡ ನಮ್ಮಲ್ಲಿ ಹಳ್ಳಿನಲ್ಲಿ ಮುಸಲ್ಮಾನರು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಇವತ್ತು ಪ್ಯಾಟಿನಲ್ಲಿ ಇರ್ತಾರೆ, ಎಲ್ಲ ನಮ್ಮನೆ ಜನ ಇರ್ತಾರೆ, ಏನು ಮಾಡ್ಲಿಕ್ಕಾಗಲ್ಲ. ಎಲ್ಲಾ ಧರ್ಮದಲ್ಲೂ ಕೆಟ್ಟವರು ಇರ್ತಾರೆ, ಎಲ್ಲಾ ಧರ್ಮದಲ್ಲೂ ಒಳ್ಳೆಯವರು ಇರ್ತಾರೆ. ಇದು ಮನುಷ್ಯರ ಗುಣ, ಇದು ಜಾತಿಗೂ ಧರ್ಮಕ್ಕೆ ಸಂಬಂಧ ಇಲ್ಲ, ಇದು ಒಳ್ಳೆ ಕೆಟ್ಟ. ಆದ್ರೆ ನಮ್ಮಲ್ಲಿ ಯಾಕೆ ಚಲೋ ಅದಾರಪ್ಪ ಅಂದ್ರೆ ದುರಾಸೆ ಇಲ್ಲ. ಯಾವ ಮನುಷ್ಯನಾಗ ದುರಾಸೆ ಇಲ್ಲ ನೋಡ್ರಿ, ಹಣ ಹರಾಮಿ ಇದನ್ನ ಮಾಡ್ಬೇಕು ಅನ್ನೋದು ಬಂತಂದ್ರೆ ಎಲ್ಲ ದಾರಿ ಬಿಟ್ಟು ಬಿಡ್ತಾರೆ ಮನುಷ್ಯ. ಆದ್ರೆ ನಮ್ಮ ತಾಲೂಕಲ್ಲಿ ಹಳ್ಳಿನಲ್ಲಿರುವಂತಹ ಮುಸಲ್ಮಾನ್ ಇರ್ಬೋದು ಮತ್ತು ಕುಕನೂರು ಯಲಬುರ್ಗಾದಂತಹ ಸಣ್ಣ ನಗರದಲ್ಲಿರುವಂತಹ ಮುಸ್ಲಿಂ ಮಂದಿ ಬಹಳ ಪ್ರಾಮಾಣಿಕವಾಗಿ ಜನಸೇವೆ ಮಾಡ್ತೀವಿ.
ವೇದಿಕೆ ಮೇಲೆ ಹಾಫೀಜ್ ಸಾಬ್ ಹಾಗೂ ಮುಖಂಡರು ಆದ ಕಾಸಿಂ ಸಾಬ್ ತಳಕಲ್, ಅಬ್ದುಲ್ ರೆಹಮಾನ್ ಸಾಬ್ ತಳಕಲ್, ಸತ್ಯನಾರಾಯಣ ಹರಪನಹಳ್ಳಿ, ಮಂಜುನಾಥ ಕಡಿಮನೆ, ಚಂದ್ರಶೇಖರಯ್ಯ ಹಿರೇಮಠ, ಸಿದ್ದಯ್ಯ ಕಳ್ಳಿಮಠ, ಅಲ್ಲಾವುದ್ದೀನ್ ಯಮ್ಮಿ, ರೆಹಮಾನ್ ಸಾಬ್ ಮಕ್ಕಪ್ಪನವರ್, ಶಫಿ ಸಾಬ್ ಗುಂಡಿಹಿಂದಲ್, ರಶೀದ್ ಸಾಬ್ ಉಮಚಗಿ, ರಫಿ ಸಾಬ್ ಕೊಪ್ಪಳ, ಶರಣಪ್ಪ ಗಾಂಜಿ, ಹಂಪಯ್ಯ ಹಿರೇಮಠ, ನಿಂಗಪ್ಪ ಗೊರ್ಲೆಕೊಪ್ಪ, ರಾಮಣ್ಣ ಬಂಕದಮನಿ, ಯಲ್ಲಪ್ಪ ಕಲ್ಮನಿ ಮುಂತಾದವರು ಉಪಸ್ಥಿತರಿದ್ದರು. ರಫಿ ಸಾಬ್ ಹಿರೇಹಾಳ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಕರು ಆದ ಮೆಹಬೂಬ್ ಸಾಬ್ ಗುಂಡಿಹಿಂದಲ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ಕೂಡ ನಾನು ತುಂಬ ಹೃದಯದಿಂದ ಸ್ವಾಗತ.
ಕೋರ್ತಾ ಇದ್ದೇನೆ. ಈಗ ಮುಂದಿನದಾಗಿ ಸಂಕ್ಷಿಪ್ತವಾಗಿ ನಮ್ಮ ಅಂಜುಮನ್ ಕಮಿಟಿಯ ಸದಸ್ಯರಾಗಿರ್ತಕ್ಕಂಥ ರಫಿ ಹಿರಿಯಾಳ್ ಅವರು ಪ್ರಾಸ್ತಾವಿಕವಾಗಿ ಮಾತಾಡಬೇಕಂತ ಹೇಳೋದು ಕೇಳ್ಬೋದು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಪರಮದಯಾಮಯನು ಕರುಣಾನಿಧಿಯಾದ ಭಗವಂತನನ್ನು ಸ್ಮರಿಸುತ್ತಾ ವೇದಿಕೆ ಮೇಲೆ ಇರುವಂತಹ ಗಣ್ಯಮಾನ್ಯರೇ, ಹಿರಿಯರೇ ಹಾಗೂ ನೆಚ್ಚಿನ ಶಾಸಕರೇ, ಇವತ್ತಿನ ದಿವಸ ನಮ್ಮ ಅಂಜುಮನ್ ಕಮಿಟಿ ನಮ್ಮ ಮುಸ್ಲಿಂ ಸಮಾಜಕ್ಕೆ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಸಾಹೇಬರು ಬಹಳಷ್ಟು ಅನುದಾನವನ್ನು ನೀಡಿದ್ದಾರೆ. ಆ ಅನುದಾನ ಎಷ್ಟಪ್ಪ ಅಂತಂದ್ರೆ 7 ಕೋಟಿ 65 ಲಕ್ಷ ರೂಪಾಯಿ ನಮಗೆ ಅನುದಾನವನ್ನು ಕೊಟ್ಟಿದ್ದಾರೆ. ಆ ಅನುದಾನದಲ್ಲಿ ಈಗ ಸದ್ಯ ನಮ್ಮ ಖಬರಸ್ತಾನ ಮಸೀದಿನಲ್ಲಿ ಕೆಲಸ ಪ್ರಾರಂಭವಾಗಿದೆ, ಶಾದಿಮಾನಲ್ಲಿ ಕೆಲಸ ಪ್ರಾರಂಭವಾಗಿದೆ. ಅದೇ ರೀತಿಯಾಗಿ ಹಜರತ್ ಉಬೇವಲಿ ಶಾ ದರ್ಗಾದಲ್ಲಿ ಕೂಡ ಕಾರ್ಯಕ್ರಮ ಕೆಲಸ ಪ್ರಾರಂಭವಾಗಿದೆ. ಅದೇ ರೀತಿಯಾಗಿ ನಮ್ಮ ಜಾಮಿಯಾ ಮಸೀದಿನಲ್ಲಿಯೂ ಕೆಲಸ ಪ್ರಾರಂಭವಾಗಿದೆ. ಅದೇ ರೀತಿಯಾಗಿ ನಮ್ಮ ಮುಲ್ಲಾ ಮಸೀದಿನಲ್ಲಿಯೂ ಕೂಡ ಕೆಲಸಗಳು ಪ್ರಾರಂಭವಾಗಿದೆ. ಅದಕ್ಕೋಸ್ಕರವಾಗಿ ನಾವು ಸನ್ಮಾನ್ಯ ಶ್ರೀ ನಮ್ಮ ಶಾಸಕರಿಗೆ ನಾವು ಅಭಿನಂದನೆ ಸಲ್ಲಿಸಲು ಬೆಂಗಳೂರಿಗೆ ಹೋಗಿದ್ವಿ. ಹೋದಾಗ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನಮ್ಮೊಂದಿಗೆ ಹಂಚಿಕೊಂಡರು. ಸುಮಾರು 5 ಗಂಟೆಗೆ ನಮಗ ವಿಧಾನಸೌಧದಲ್ಲಿ ಕರ್ಕೊಂಡು ಹೋದವರು 8 ಗಂಟೆ 15 ನಿಮಿಷವರೆಗೂ ನಮ್ಮ ಹತ್ರ ಮಾತಾಡಿದ್ರು. ಮಾತಾಡೋದು ಅಷ್ಟೇ ಅಲ್ಲ, ಇಲ್ಲೇ ನಿಮಗೆ ಏನ್ ಬೇಕಾಗಿದೆ, ನಿಮ್ಮ ಸಮಾಜಕ್ಕೆ ಏನ್ ಬೇಕು ಕೇಳಿ, ಇನ್ನೂ ಕೊಡ್ತೀನಿ ನಾನು ನಮ್ಮ ಮಾತನ್ನು ಹೇಳಿದ್ರು. ತಕ್ಷಣ ನಾವು ಹೇಳಿದ್ವಿ, ಸರ್ ನಮ್ಮಲ್ಲಿ ಮದೀನಾ ಮಸೀದ್ ಬಹಳ ದಿವಸ ಆಯ್ತು ಸರ್, ಇದು ನಮ್ಗೆ ಓಪನಿಂಗ್ ಮಾಡಕ್ ಆಗ್ತಾ ಇಲ್ಲ ನಮ್ಗೆ ಅದಕ್ಕೋಸ್ಕರ.
ಪಂಚಯ್ಯ ಹಿರೇಮಠ್.